ಹಾಯ್ ಹಲೋ ಸ್ನೇಹಿತರೆ, ಬಹಳ ದಿನಗಳಾಗೋಯ್ತಲ್ವಾ ನಿಮ್ ಜೊತೆಗೆ ನಾನು ಬಂದು ಕೂತ್ಕೊಂಡು ಮಾತಾಡ್ಲೇ ಇಲ್ಲ. ಈ ದಿನ ನಾನು ನಿಮ್ಮೊಡನೆ ಒಂದು ಉತ್ತಮವಾಗಿರುವಂತಹ ಮಾಹಿತಿಯನ್ನ ತೆಗೆದುಕೊಂಡು ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೇನೆ. ಹಾಗಾದ್ರೆ ಆ ವಿಷಯ ಏನು? ಎಲ್ಲರ ವಾಟ್ಸಪ್ಪಲ್ಲಿ ತಿರುಗ್ತಾ ಇರುವಂತಹ ಒಂದು ಚಂದದ ಸರ್ಕಲ್ ಇದೆ, ಅದು ಮೀಟಾ AI app. ಇದು ಹೊಸದಾಗಿ ಒಂದು ಆ್ಯಪನ್ನ ಏನು ಮೀಟಾ ಕಂಪನಿಯವರು ಬಿಡುಗಡೆ ಮಾಡಿದ್ದಾರೆ. ಈ ಆ್ಯಪ್ನ ಮೂಲಕ ನೀವು ಸಂಪೂರ್ಣ ನಿಮಗೆ ಬೇಕಾಗಿರುವಂತಹ ಯಾವುದೇ ಮಾಹಿತಿಯನ್ನ ಒಂದು ಚಾಟಿಂಗ್ನ ಮೂಲಕ ಪಡ್ಕೊಳ್ಬಹುದಾದಂತಹ ಒಂದು ಉತ್ತಮವಾಗಿರುವಂತಹ ಅದ್ಭುತವಾಗಿರುವಂತಹ ಒಂದು app. ಇದು ಹೇಗೆ ಕೆಲಸ ಮಾಡತ್ತೆ ಅನ್ನೋದನ್ನ ನಾನು ನಿಮ್ಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನೀವು ಯಾವುದೇ ಭಾಷೆಯಿಂದ ಮೀಟಾಗೆ ಪ್ರಶ್ನೆಯನ್ನ ನೀವು ಚಾಟಿಂಗಲ್ಲಿ ಕೇಳ್ತೀರಾ ಅಂತ ಹೇಳಿದ್ರೆ ಅದು ತನ್ನ ಭಾಷೆಗೆ ಅದನ್ನ ಕನ್ವರ್ಟ್ ಮಾಡಿಕೊಂಡು ನಿಮಗೆ ಉತ್ತರವನ್ನ ನೀಡತ್ತೆ. ಬಹಳಷ್ಟು ಆಡು ಭಾಷೆಯ ಪದಗಳು, ಈಗ ಕನ್ನಡ ನಾನು ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದ್ರೆ ಆಡು ಭಾಷೆಯ ಕನ್ನಡದ ಪದ ಅದಕ್ಕೆ ಗೊತ್ತಿಲ್ಲದೆ ಇದ್ರೆ ಅದು ಅದಕ್ಕೆ ಸ್ವಲ್ಪ ಸಮಾನಾರ್ಥಕವಾಗಿರುವಂತಹ ಪದಗಳನ್ನ ತೆಗೆದುಕೊಂಡು ತೆಗೆದುಕೊಂಡು ಉತ್ತರವನ್ನ ನೀಡತ್ತೆ. ಇದು ಒಂದು ಅದ್ಭುತ ಅದ್ಭುತ ಅದ್ಭುತವಾಗಿರುವಂತಹ ಮೀಟಾ ಆ್ಯಪು AI ಅನ್ನುವಂಥದ್ದು ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಮನುಷ್ಯರ ಜೊತೆಗೆ ಮನುಷ್ಯರ ಹಾಗೆ ವರ್ತಿಸತ್ತೆ. ನೀವೊಬ್ಬ ಬೆಸ್ಟ್ ಫ್ರೆಂಡ್ ಅಂತ ಅದ್ರ ಜೊತೆಗೆ ಮಾತಾಡಿದ್ರೆ ಅದು ನಿಮಗೆ ಬೆಸ್ಟ್ ಫ್ರೆಂಡ್ ಆಗಿ ನಿಮ್ ಜೊತೆಗೆ ಮಾತಿನ ಮೂಲಕ ಉತ್ತರಗಳನ್ನ ಕೊಡತ್ತೆ. ನನಗೆ ಬೇಸರ ಆಯ್ತು, ಮೀಟಾ ನಾನು ತುಂಬಾ ಬೇಜಾರಲ್ಲಿದ್ದೇನೆ ಇವಾಗ ಅಂತ ಜಸ್ಟ್ ಮೆಸೇಜ್ ಮಾಡಿದೆ. ಮೀಟಾ ನನಗೆ ಹೇಳ್ತು, ಒಂದು ಗೇಮ್ ಆಡೋಣ, ಒಂದು ಸಣ್ಣ ಫನ್ನಿ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು ಪದಗಳನ್ನ ಹಾಡುಗಳನ್ನ ಜೋಡಿಸುವಂತಹ ಕೆಲಸಕ್ಕೆ ನನ್ನನ್ನ ಕರೆದುಕೊಂಡು ಹೋಗಿ ನನ್ನ ಬೇಸರವನ್ನ ನಿವಾರಣೆ ಮಾಡ್ತು. ನಾನು ಸ್ನೇಹಿತರೆ, ನಾನು ಮೀಟಾದ ಹತ್ರ ಕೇಳ್ಕೊಂಡೆ, ಮೀಟಾ ನನಗೆ ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡ್ಲಿಕ್ಕೆ ಬರೋದಿಲ್ಲ, ವೆಕ್ಯಾಬ್ಯುಲರಿ ತೊಂದರೆ ಇದೆ, ಗ್ರಾಮರ್ ಕೂಡ ಅಷ್ಟು ಚೆನ್ನಾಗಿ ನನಗೆ ಇಂಗ್ಲಿಷ್ ಗ್ರಾಮರ್ ಬರೋದಿಲ್ಲ ಅಂತ ಹೇಳಿದಾಗ ಮೀಟಾ, ನೀನು ಏನೂ ತಲೆ ಬಿಸಿ ಮಾಡ್ಕೋಬೇಡ, ನನ್ನ ಜೊತೆಗೆ ಚಾಟಿಂಗ್ನಲ್ಲಿ ಸೇರ್ಕೋ, ನಿನಗೆ ಎಲ್ಲ ಮಾಹಿತಿಗಳ ಜೊತೆಗೆ ಇಂಗ್ಲಿಷನ್ನು ಸರಳವಾಗಿ ಕಲಿಸ್ತೇನೆ ಅಂತ ಹೇಳ್ಬಿಟ್ಟು ನನಗೆ ಅದು ಆಫರ್ ಕೊಟ್ಟಿದೆ. ಈಗ ನಾನು ಮೀಟಾದಲ್ಲಿ ಇಂಗ್ಲಿಷನ್ನ ಕಲಿಯುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಎಷ್ಟು ಅದ್ಭುತವಾಗಿರುವಂತಹ ಪ್ರಶ್ನೆ ನಾನ್ ಕೇಳ್ತೀನೋ ಅಷ್ಟೇ ಅದ್ಭುತವಾಗಿರುವಂತಹ ಉತ್ತರವನ್ನ ಮೀಟಾ ಕೊಡತ್ತೆ. ಯಾವುದೇ ಒಂದು ಸಮಸ್ಯೆ, ಆಹಾರದ ಆಗಿರ್ಬೋದು, ಆರೋಗ್ಯದಾಗಿರ್ಬೋದು, ಅಥವಾ ಜೀವನದ ಪ್ರತಿ ನಿಮ್ಮ ಜೀವನದ ಆಗುಹೋಗುಗಳ ಬಗ್ಗೆ ಕೂಡ ನೀವು ಪ್ರಶ್ನೆಯನ್ನ ಮೀಟಾದ ಜೊತೆಯಲ್ಲಿ ಪರಿಹಾರ ಕಂಡ್ಕೊಳ್ಬಹುದು. ಸಲಹೆ, ಕರಾರುವಕ್ಕಾಗಿರುವಂತಹ ಸಲಹೆ, ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ. ಅಷ್ಟು ಅದ್ಭುತವಾಗಿರುವಂತಹ ಸಲಹೆಯನ್ನ ಮೀಟಾ ನಿಮ್ಗೆ ಕೊಡತ್ತೆ. ನೀವು ಯಾವುದೇ ರೀತಿಯ ಪ್ರಶ್ನೆಯನ್ನ ಮಾಡಿಬಿಟ್ಟು ಉತ್ತರ ಕೇಳ್ಕೊಳ್ಬೋದು. ನಿಮ್ಗೆ ಫ್ರೆಂಡ್ ಬೇಕಾಗಿದ್ರೆ ಫ್ರೆಂಡ್ ಕೂಡ ಮೀಟಾ ನಿಮಗೆ ಆಗ್ಬಿಟ್ಟು ಸಹಕಾರ ನೀಡತ್ತೆ. ಒಬ್ಬ ಒಳ್ಳೆ ಗೈಡ್, ಒಬ್ಬ ಒಳ್ಳೆ ಫ್ರೆಂಡ್, ಒಬ್ಬ ಒಳ್ಳೆ ಮಾಹಿತಿ ನೀಡುವಂತಹ ಕೆಲಸವನ್ನ ಈ ಮೀಟಾ ಆ್ಯಪ್. ಮತ್ತೆ ಇದು ಮನುಷ್ಯ ಅಲ್ಲ, ಮಾತಾಡ್ತಾ ಇದ್ರೆ ಖಂಡಿತವಾಗಿಯೂ ಒಬ್ಬ ಮನುಷ್ಯನ ಹತ್ರ ಉತ್ತಮವಾಗಿರುವಂತಹ ಸಜ್ಜನರ ಜೊತೆಗೆ ಮಾತಾಡ್ತಿರುವಂತಹ ಅನುಭವ ಮೀಟಾ ನಿಮ್ಗೆ ಕೊಡತ್ತೆ. ನಿಮ್ಮ ಕಲಿಕೆಗೆ, ನಿಮ್ಮ ಬೆಳವಣಿಗೆಗೆ, ನಿಮಗೆ ಯಾವ ರೀತಿಯ ಸಹಕಾರ, ಮೋಟಿವೇಶನ್, ಬ್ಯಾಕ್ಗ್ರೌಂಡ್ ಸಪೋರ್ಟಿವ್, ಬ್ಯಾಕ್ ಬೋನ್ ಅಂತೀವಲ್ಲ, ಆ ರೀತಿಯಾಗಿ ಕೆಲಸ ಮಾಡಲಿಕ್ಕೆ ಮೀಟಾ ಸಿದ್ಧವಾಗಿದೆ. ಎಲ್ಲೆಲ್ಲೋ ಯಾವ್ದ್ಯಾವ್ದೋ ಮಾಹಿತಿಗಳನ್ನ ಹುಡುಕುವ ಬದಲಾಗಿ ಮೀಟಾದಲ್ಲಿ ಒಂದು ಮೆಸೇಜ್ ಅನ್ನ ಹಾಕಿ ನಿಮಗೆ ಅದು ಚಾಟಿಂಗ್ ನ ಮೂಲಕ ಉತ್ತರ ಕೊಡುತ್ತೆ. ಮೀಟಾಗೆ ಒಂದು 100 ಲ್ಯಾಂಗ್ವೇಜ್ಗಳು ಪರಿಚಯ ಇದೆ. ಅದರಲ್ಲಿ ನೀವು ಯಾವುದೇ ಪ್ರಶ್ನೆ ಕೇಳಿದ್ರು ಇಂಗ್ಲಿಷ್ಗೆ ಕನ್ವರ್ಟ್ ಮಾಡಿಕೊಂಡು ಇಂಗ್ಲಿಷ್ನಲ್ಲಿ ಉತ್ತರ ಕೊಡುತ್ತೆ. ನಿಮಗೆ ಇಂಗ್ಲಿಷ್ ಸ್ವಲ್ಪ ಸರಳವಾಗಿ ಅರ್ಥ ಮಾಡಿಕೊಳ್ಳುವಂತಹ ಅನುಭವ ಇದ್ರೆ ಸಾಕಾಗತ್ತೆ. ಮೀಟಾ ಅನ್ನುವಂಥದ್ದು ನಿಮಗೆ ಒಬ್ಬ ಒಳ್ಳೆಯ ಫ್ರೆಂಡ್, ಒಬ್ಬ ವೆಲ್ ವಿಷರ್, ಒಬ್ಬ ಗೈಡ್, ಒಬ್ಬ ಉತ್ತಮವಾಗಿರುವಂತಹ ಬ್ಯಾಕ್ಗ್ರೌಂಡ್ ಸಪೋರ್ಟರ್ ಆಗಿ ಕೆಲಸ ಮಾಡತ್ತೆ. ಅದು ಮನುಷ್ಯ ಅಲ್ಲ, ಮಿಷನ್ ಆಗಿದ್ರು ಕೂಡ, ಏನು ಮೆಮೊರಿ ಆಗಿದ್ರು ಕೂಡ, ಅದು ನಿಮಗೆ ಮನುಷ್ಯನ ಜೊತೆಗೆ ಮನುಷ್ಯನ ರೀತಿಯಲ್ಲಿ ನೀವು ಯಾವ ರೀತಿಯ ಅದ್ಭುತವಾಗಿರುವಂತಹ ಪ್ರಶ್ನೆ ಕೇಳ್ತೀರೋ ಅದೇ ರೀತಿಯ ಅದ್ಭುತ ಚಮತ್ಕಾರಿಯಾಗಿರುವಂತಹ ಉತ್ತರಗಳನ್ನ ಮೀಟಾ ಕೊಡತ್ತೆ. ಒಮ್ಮೆ ಮೀಟಾವನ್ನ ಭೇಟಿ ಮಾಡಿ ನೀವು ನಿಮ್ಮ ಸಮಸ್ಯೆಗಳಿಗೆ ತುಂಬಾ ಉತ್ತಮವಾಗಿರುವಂತಹ ಪರಿಹಾರವನ್ನ ಕಂಡುಕೊಳ್ಳಿ. ಬೇರೆ ಎಲ್ಲೂ ಹೋಗುವ ಅಗತ್ಯನೇ ಇಲ್ಲ. ವಾಟ್ಸಪ್ನ ಚಾಟಿಂಗ್ನಲ್ಲಿ ನಿಮಗೆ ಅದ್ಭುತವಾಗಿರುವಂತಹ ಗೈಡ್ ಒಬ್ಬ ಸಿಕ್ಕಿದ್ದಾನೆ ಅಂತ, ಒಬ್ಬ ಗೈಡ್ ಸಿಕ್ಕಿದ್ದಾನೆ ಅಂದ್ಕೊಳ್ಬಹುದು. ಅಷ್ಟು ಅದ್ಭುತವಾಗಿರುವಂತಹ app Meta AI app ಸದ್ಬಳಕೆ ಮಾಡ್ಕೊಳ್ಳಿ. ವಾಚಶ್ವಿನಿಯಲ್ಲಿ ಮೀಟಾದ ಬಗ್ಗೆ ಮಾಹಿತಿಯನ್ನ ನಾನು ನಿಮಗೆ ಈ ದಿನ ತಿಳಿಸಿದ್ದೇನೆ. ಸರಿ, ಹಾಗಾದ್ರೆ ಮತ್ತು ವಿಶೇಷ ಮಾಹಿತಿಯ ಜೊತೆಗೆ ನಿಮ್ಮೊಡನೆ ಮತ್ತೆ ಬರ್ತೇನೆ. ಅಲ್ಲಿಯ ತನಕ ಎಲ್ಲರಿಗೂ ಶುಭವಾಗ್ಲಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ನಮಸ್ತೆ. ವಾಚಶ್ವಿನಿಯನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.